d boss ಅವ್ರದ್ದು ಸಿನಿಮಾ ರಿಲೀಸ್ ಆಗಿದೇನೋ ಅಂತ ಅನ್ಸ್ತಾ ಇದೆ. ಈ ಕ್ರೇಜ್ ಯಾರ ಕೈಲೂ ಬೀಟ್ ಮಾಡಕ್ಕಾಗಲ್ಲ.
ಸರ್, ಈಗ ಹದಿನಾರು ವರ್ಷ ಆದ್ಮೇಲೆ ಬಂದಿರುವಂತ ಸಿನಿಮಾ, ಆದ್ರೂ ಈ ಲೆವೆಲ್ ಕ್ರೇಜ್ ಇದೆ. ಸೊ ಅದ್ರ ಬಗ್ಗೆ ಏನ್ ಅನಿಸ್ತಾ ಇದೆ?
ಅದೇ ಸರ್, ಈ ಕ್ರೇಜ್ ಬಗ್ಗೆ ಮಾತಾಡೋಕೆ ನಿಜವಾಗ್ಲೂ ದೊಡ್ಡವನಲ್ಲ, ಯಾಕಂದ್ರೆ ಈ ಕ್ರೇಜ್ ಒಳಗಡೆ ಬೆಳ್ಕೊಂಡ್ ಬಂದವ್ ನಾನು. ಅಷ್ಟೇ ಖುಷಿ. ಈ ಕ್ರೇಜ್ ಯಾವ್ದೇ ಕಾರಣಕ್ಕೂ ಕಡಿಮೆ ಆಗಲ್ಲ.
ಲಾಯರ್ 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 ಜಗದೀಶ್ ಅವ್ರ ಬಗ್ಗೆ
ಲಾಯರ್ ಜಗದೀಶ್ ಅವರು ಕೆಲವು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ,
ಅವಹೇಳನ ಮಾತುಗಳೆಲ್ಲ
ಬೇಡ
ಹಾಗೆ ಹೀಗೆ ಅಂತ.
ಆಡಿದ್ರು.
ಸರ್, ಅದು boss ಬಗ್ಗೆ ಮಾತಾಡಿದ್ರೆ ಅವ್ರಿಗೆಲ್ಲ ಒಂದ್ ಸ್ವಲ್ಪ ಅಟೆನ್ಷನ್ ಸೀಕಿಂಗ್ ಸಿಗ್ಬೋದು ಅಂತ ಅವ್ರು ಮಾತಾಡ್ಬೋದು, ಬಟ್ ಬೇಡ. ಮಾತಾಡ್ಕೊಳ್ಳಿ.
ಸತ್ತಾಗ್ಲಿವೆ.
Thank you
ನೀವು ಮೇಕಪ್ ಹಾಕ್ಬಾರ್ದು, ನಾವ್ ಎಜೆ.
ಸರ್. ಅದು ಬೇಡ ಸರ್, ಪಾಸಿಟಿವ್ ಆಗಿ boss ನ ಫಾಲೋ ಮಾಡ್ಕೊಂಡ್ ಬಂದಿದೀವಿ, ಖುಷಿಯಿಂದ ಸಂಭ್ರಮಿಸ್ಕೊಂಡ್ ಬಂದಿದೀವಿ. ಈ ಸಂಭ್ರಮ ಹಿಂಗೆ ಮುಂದೆ ಹೋಗ್ತಾ ಇರ್ಲಿ, ಮಾತಾಡೋರು ಮಾತಾಡ್ತಾ ಇರ್ಲಿ. ನೀವೇ ನೋಡ್ತಾ ಇದೀರ, ನಾವೇನ್ ಮಾತಾಡಂಗಿಲ್ಲ boss fans.
ಸರ್, ಈಗ ನೋಡ್ತಾ ಇದ್ರು ಕೂಡ ಒಂದೊಂದು ಸಾಂಗು ಬಿ ಜಿ ಎಂ ಗಳಾಗ್ಲಿ ಅಥವಾ ಎಂಟ್ರಿ ಸೀನ್ಸ್ ಗಳಾಗ್ಲಿ,
ಸರ್ ಆಕ್ಚುಲಿ ಒಂದೊಂದು ಎಂಟ್ರಿಗೂ boss ಪದೇ ಪದೇ ಎಂಟ್ರಿ ಬರ್ತಾನೆ ಇರುತ್ತೆ. ಅದಕ್ಕೂ ಹರಿಕೃಷ್ಣ ಅವ್ರ ಮ್ಯೂಸಿಕ್ ಕೊಟ್ಟಿದ್ದಾರೆ, ಗೂಸ್ ಬಂಪ್ಸ್ ಇವಾಗ್ಲೂ ನನಗೆ. ಸೂಪರ್ ಸರ್, ಸೂಪರ್, ಮಾತೇ ಇಲ್ಲ. ಆಕ್ಚುಲಿ ನಾನು ನನ್ನ ಲೈಫಲ್ಲೇ ಫೇವ್ರೇಟ್ ಸಿನಿಮಾ ಅಂದ್ರೆ Navagraha. ಎಲ್ಲಾ ಕಡೆನೂ ಹೇಳಿದೀನಿ ಇದನ್ನ. ಸೊ ಇದನ್ನ ನಾನು ಇನ್ಸ್ಪೈರ್ ಇನ್ಸ್ಪಿರೇಷನ್ ತಗೊಂಡು ನಾನು ಕಾಲೇಜಲ್ಲಿ ಇದ್ದಾಗ ರಿಮೇಕ್ ಮಾಡಿದ್ದೆ Navagraha ಅದು. ಅಂದ್ರೆ d boss ಅವ್ರ ಕ್ಯಾರೆಕ್ಟರ್ ನಾನೇ ಮಾಡಿದ್ದೆ. ಅದೆಲ್ಲ ಒಂದ್ ಕಡೆ ಮ್ಯಾನಿಫೆಸ್ಟ್ ಮಾಡಿ ದಿನಕರ್ ಸರ್ ಹತ್ರ ಒಂದು ಫೋಟೋ ತೆಗಿಸ್ಕೋಬೇಕು ಅಂತ ಆಸೆ ಪಟ್ಟು ಬೆಂಗಳೂರಿಗೆ ಬಂದವ್ ನಾನು. ಬಟ್ ಇವತ್ತು ಅವ್ರ ಡೈರೆಕ್ಷನ್ ಅಲ್ಲಿ ರಾಯಲ್ ಸಿನಿಮಾ ಆಕ್ಟ್ ಮಾಡ್ತಾ ಇದ್ದೀನಿ.
ಒಂದೇ ಒಂದು ನೀವು ಮೇಕಪ್ ಹಾಕ್ಬೇಡ್ರೆ ನಾವ್ ಎಂಜಾಯ್ ಅದೊಂದು ಹೊಡ್ಬೋದು ಹೊಡ್ಬಿಡ.
ಹಲೋ, ಸೀರಿಯಲ್ ಬಿಡ್ತಾವಳೆ, ನಾನ್ ಮೇಕಪ್ ಹಾಕೋದ್ ಬಿಡ್ತೀನಿ ನೀನು ಅಲ್ಲ, ನಾನ್ ಕುಡಿಯೋದ್ ಬಿಡ್ತೀನಿ, ನೀನ್ ಮೇಕಪ್ ಹಾಕೋದ್ ಬಿಡ್ತೀಯ? ಖುಷಿ ಸರ್, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ಲಿ. Thank you very much.
Thank you, thank you, thank you.
Next T V cinema release ಆಗ್ತದೆ ಸರ್, ಇದೇ ರೀತಿ ಕ್ರೇಜ್ ಇರುತ್ತೆ ಅಂತೀರಾ?
ಅಯ್ಯೋ ಹಂಡ್ರೆಡ್ ಇದು ಡಬಲ್ ಸರ್. ಮೇಡಮ್, ಕ್ರೇಜ್ಗೆ ಇವರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರೋದು. ಈ ಕ್ರೇಜು ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಕಡಿಮೆ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಆಗಕ್ ನಾವು ಬಿಡೋದು ಇಲ್ಲ, ಸಾಧ್ಯನೇ ಇಲ್ಲ, ಆಗಕ್ ನಾವು ಬಿಡೋದು ಇಲ್ಲ. d boss ಅವ್ರ ಸೆಲೆಬ್ರಿಟಿ ಆಗಿ ಬಂದಿರೋದು ಇಲ್ಲಿ. ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಡೌನ್ ಆಗಕ್ ಬಿಡಲ್ಲ ಮೇಡಮ್.
ಆ, darshan ಅವ್ರ ಹೇಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವ್ ಅವ್ರ ಬಗ್ಗೆ ಮಾತಾಡಕ್ ಹೋಗಲ್ಲ ಮೇಡಮ್.
ಅವ್ರಿಗೂ ಒಂದು ವರ್ಡ್.
ಹೇಟರ್ಸ್ ಅಂತ ಯಾರು ಇರಲ್ಲ. ಒಬ್ರು ಮನುಷ್ಯರಾದವರು ಇನ್ನೊಬ್ರನ್ನ ಪ್ರೀತಿ ಕೊಡೋಣ. ಆದ್ರೆ ಆದಷ್ಟು ಯಾರನ್ನು ಹೇಟ್ ಮಾಡೋದ್ ಬೇಡ. ಖುಷಿಯಿಂದ ನಾವ್ ಎಲ್ಲಾರನ್ನೂ ಪ್ರೀತಿಸ್ತೀವಿ. ನಾವ್ ಯಾರನ್ನು ಹೇಟ್ ಮಾಡೋದ್ ಬೇಡ, ಅವ್ರು ಯಾರನ್ನು ನಮ್ಮನ್ನ ಹೇಟ್ ಮಾಡೋದ್ ಬೇಡ, ಅಷ್ಟೇ.
boss ಕೂಡ ಅದೇ ಬೆಳೆಸ್ಬೇಕು, ಬೆರಿಬೇಕು.
ಹಾ, ಅಷ್ಟೇ, ಖುಷಿಯಿಂದ ಇರೋಣ ಅಷ್ಟೇ. ಹೇಟರ್ಸ್ಗಳು ಅಂದ್ರೆ ಸುಮ್ನೆ ಅವ್ರವ್ರು ಅವ್ರಿಗೇನೋ ಒಂದು ಖುಷಿ, ಒಂದ್ ಸ್ವಲ್ಪ ಟ್ರಿಗರ್ ಮಾಡ್ಬಿಟ್ಟು ಏನ್ ರೆಸ್ಪಾನ್ಸ್ ಬರುತ್ತೆ, ನಾವು ಅಟೆನ್ಷನ್ ಸೀಕಿಂಗ್ ತಗೊಳ್ಳೋಣ ಅಂತ. ನಮಗ್ ಬೇಡ ಅದು. ಖುಷಿಯಿಂದ ನಾವು boss ಸೆಲೆಬ್ರೇಟ್ ಮಾಡ್ತಾ ಇದೀವಿ, ಹಿಂಗೆ ಸೆಲೆಬ್ರೇಟ್ ಮಾಡ್ಕೊಂಡಿರ್ತೀವಿ. ಎಲ್ಲಾರನ್ನೂ ಸೆಲೆಬ್ರೇಟ್ ಮಾಡ್ತೀವಿ, ಎಲ್ಲಾರ್ಗೂ ಖುಷಿ. ನಾವು kannada, ನಾನೊಬ್ಬ ಕಲಾಭಿಮಾನಿ ಅಲ್ವಾ? ಸೊ ಕಲೆ ಯಾವುದೇ ಇರ್ಲಿ, ನಾವು ಪ್ರೋತ್ಸಾಹ ಕೊಡ್ತಾನೆ ಬರ್ತೀವಿ. ಅದನ್ನ d boss ಅಂದ್ರೆ ಸ್ವಲ್ಪ ಪ್ರೀತಿ ಜಾಸ್ತಿ ನಮ್ಗೆ. Thank you.